ದಿವಸ ಮುಂಜಾನೆ ಒಂಬತ್ತು ಗಂಟೆಯಿಂದ ಮಧ್ಯಾಹ್ನ ನಾಲ್ಕು ಗಂಟೆವರೆಗೆ ಸಕ್ಕರೆ ಕಾರ್ಖಾನೆ ಆಡಳಿತ ಮಂಡಳಿಯ ಚುನಾವಣೆಯ ಸಲುವಾಗಿ ಮತದಾನ ಆಗ್ತದೆ. ಈ ಮತದಾನ, ಈ ಚುನಾವಣೆಗೆ ಈ ಕಾರ್ಖಾನೆಯನ್ನು ಉಳಿಸ್ಬೇಕನ್ನೋ ಉದ್ದೇಶದಿಂದ ಯಾವ ರೀತಿ ಪೆನಲ್ ಮಾಡಿದ್ದೀವಿ ಅನ್ನುವಂಥದ್ದನ್ನು ನಮ್ಮ ಎಲ್ಲ ಹಿರಿಯರು ಈಗಾಗಲೇ ಮಾತಾಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿರುವಂಥ ನಮ್ಮ ಗುರೂಜಿ ಅವರನ್ನು ಹಿಡ್ಕೊಂಡು, ಮಾಜಿ ಶಾಸಕರನ್ನ ಹಿಡ್ಕೊಂಡು, ಎಲ್ಲ ಗಣ್ಯಮಾನ್ಯರೇ ಹಾಗೂ ನಮ್ಮ ಅಭ್ಯರ್ಥಿಗಳೇ, ಇಲ್ಲಿ ನಡೆದಿರುವಂತಹ ಎಲ್ಲ ಸತ್ಯ ಗ್ರಾಮದ ಇಲ್ಲಿ ಹಿರಿಯರು ಕುಂತಾರ, ಅಲ್ಲಿ ಯುವಕರು ಕುಂತಾರ, ಎಲ್ಲ ನಮ್ಮ ಬಂಧುಗಳೇ, ನಿಮಗೆ ನಮಸ್ಕಾರ. ಭಾಳಷ್ಟು ವಿಷಯಗಳನ್ನು ಅವರು ಹೇಳಿದ್ದಾರೆ. ಇದರ ಇತಿಹಾಸ ತಮಗೆ ಗೊತ್ತದ. ಸತ್ಯ ಗ್ರಾಮಕ್ಕೆ ಕೃಷ್ಣಾ ಸಕ್ಕರೆ ಕಾರ್ಖಾನೆ ಇತಿಹಾಸ ಗೊತ್ತದ. ಸಂಕ್ಷಿಪ್ತದಲ್ಲಿ ಹೇಳಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಅಥಣಿ ತಾಲೂಕಿನೊಳಗೆ ಎಂಬತ್ತೈದು ಕಿಲೋಮೀಟರ್ ಕೃಷ್ಣಾ ನದಿ ಹರಿದೈತಿ. ಎಷ್ಟು ರೀ? ಎಂಬತ್ತೈದು ಕಿಲೋಮೀಟರ್. ಅಲ್ಲಿ ಎಂಟ್ರಿ ಆದ್ರೆ ಕಾಗವಾಡದ ಬಾ ಬಾಜುಕ ಈ ಕಡೆ ಜುಂಜುರವಾಡ ದಾಟಿ ಹೋಗೋ ತನಕ ತೆಗೆದ್ರೆ ಎಂಬತ್ತೈದು ಕಿಲೋಮೀಟ್ರ್ ನಮ್ಮದು ಕೃಷ್ಣಾ ನದಿ ಹರಿದೈತಿ. ಒಂದೇ ಉಗಾರ ಸಕ್ಕರೆ ಕಾರ್ಖಾನೆ ಇತ್ತು. ಅಷ್ಟ ಕಬ್ಬು ಮೊದಲು ಬೆಳೀತಿತ್ತು. ಎಂಬತ್ತೈದು ಕಿಲೋಮೀಟರ್ ಏನೇ ಕೃಷ್ಣ ನದಿ ಹರಿದಿದ್ದರ ಪಕ್ಕದಲ್ಲಿರುವಂತಹ ಎಲ್ಲ ರೈತರು, ಎಲ್ಲ ಗ್ರಾಮಗಳ ರೈತರು ಪೈಪ್ಲೈನ್ ಮಾಡಿ ಕಬ್ಬ ಹಚ್ಚಿದರು. ಕಬ್ಬ ಹಚ್ಚಿದ ನಂತರ ಕಬ್ಬ ಉಗಾರ್ ಸಕ್ಕರೆ ಕಾರ್ಖಾನೆಗೆ ನುಗ್ಸ್ಲಿಕ್ಕಾಗಲಿಲ್ಲ. ಸಮೀಪ ಇದ್ದದ್ದು ಅಷ್ಟೇ ಅವ್ರು ತಗೊಳ್ಳೋರು, ಬಾಕಿದ್ ಬಿಟ್ಟು ಬಿಡೋರು. ಇದರಿಂದ ರೈತರಿಗೆ ಭಯಂಕರ ತೊಂದರೆಯಾಗಿ ಬೆಳೆದ ಕಬ್ಬ ಏನು ಮಾಡಬೇಕು ಅಂತೇಳಿ ಅನ್ನುವಂಥ ಒಂದೊಂದು ಪ್ರಸಂಗದೊಳಗೆ ಸುಟ್ಟರು. ಒಂದೊಂದು ಪ್ರಸಂಗದೊಳಗೆ ಮಹಾರಾಷ್ಟ್ರಕ್ಕೆ ಹೋಗಿ ಬೇರೆ ಪ್ರೈವೇಟ್ ಫ್ಯಾಕ್ಟ್ರಿ ಅವ್ರಿಗೆ ನಮಸ್ಕಾರ ಮಾಡಿ, ವಿನಂತಿ ಮಾಡಿ, ನಮ್ಮ ಕಬ್ಬನ್ನು ಕಳಿಸಿ ಅವ್ರು ಏನು ಕೊಡ್ತಾರೆ ಅದೇ ಬಿಲ್ಲು ತಗೊಳ್ಳೋದು. ಏನಿತ್ತಪ್ಪ ಅಂದ್ರೆ ಒಂದು ಕಾಲದೊಳಗೆ ರೈತರಿಗೆ ಭಯಂಕರ ಕಷ್ಟ ಇತ್ತು, ಕಬ್ಬು ಬೆಳೆಗಾರರಿಗೆ. ಆವಾಗ ಹಿರಿಯರಿದ್ದದ್ದು ನಮ್ಮ ಜಕ್ನೂರ್ ಸಾಹೇಬ್ರಂತಾವು, ಅವ್ರ ಜೊತೆಗಿದ್ದಂಥವರು ಕಾರ್ಖಾನೆ ಮಾಡೋದು ಅಂತೇಳಿ ಇಲ್ಲಿ ಜಾಗ ಸೆಲೆಕ್ಟ್ ಮಾಡಿ ಈಗಿದ್ದದ್ದು. ಅದರ ನಂತರ ಶೇರ್ ಕಲೆಕ್ಷನ್ ಆಗಲಿ, ಮತ್ತೊಂದಾಗಲಿ, ಮತ್ತೊಂದು ಭಾಳಷ್ಟು ತೊಡಕುಗಳು ಬಂದದು. ಹತ್ತು ಹನ್ನೆರಡು ವರ್ಷ ಆ ಕಾರ್ಖಾನೆ ಸ್ವಲ್ಪ ಪೆಂಡಿಂಗ್ ಬಿದ್ದಿತ್ತು. ನಿಮ್ಮೆಲ್ಲರ ಆಶೀರ್ವಾದದಿಂದ ಇಲ್ಲಿ ಅಥಣಿಯಲ್ಲಿ ನಾನು ಮತ್ತು ಅಲ್ಲಿ ಪಾಸ್ಗೌಡರು ನಾವು ಆರಿಸಿ ಬಂದ ನಂತರ ನಮ್ಮ ಮುಂದೆ ಇದು ಒಂದು ಕಂಡೀಷನ್ ಇಟ್ಟಿದ್ರಿ, ಕಾರ್ಖಾನೆ ಬೇಗ ನೀವು ಮಾಡಬೇಕು ಅಂತೇಳಿ. ನಮ್ಮ ಎಲೆಕ್ಷನ್ದಾಗ ಎಲ್ಲರಿಗೂ ಎಲ್ಲ ಕಡೆ ಹೇಳಿದ್ರು. ಆರಿಸಿ ಬಂದ ನಂತರ ನಮ್ಮ ಕಿವಿ ಹಿಡ್ಲಾಕ ಹತ್ತರು, ಇದು ಕಾರ್ಖಾನೆ ಯಾವಾಗ ಮಾಡೋರು ಹೇಳ್ರಿ.
ನಾವು ಪಾಸ್ಗೋಡ್ರು ಮತ್ತು ನಮ್ಮ ಟೀಮ್ ತೊಗೊಂಡು ನಾವು ಹೋಗಿ ನಮ್ಮದೇನು ಇದರಲ್ಲಿ ಬಹಳಷ್ಟು ತೊಂದರೆಗಳಿದ್ದು, ಅವರೆಲ್ಲ ಕೋರ್ಟ್ಗೆ ಹೋಗಿದ್ರು, ತ್ರಿವೇಣಿ ಕಂಪನಿಯವರಾಗಲಿ ಸಿವಿಲ್ ವರ್ಕ್ ಮಾಡಿದವರಾಗಲಿ. ಹೇಳಿದ್ರೆ ಬಹಳಷ್ಟು ಕತೆ ದೊಡ್ಡದಾಗ್ತೈತಿ, ಹೇಳಂಗಿಲ್ಲ. ಎಲ್ಲ ತೊಂದರೆಗಳನ್ನು ನಿವಾರಣೆ ಮಾಡಿ ಹಣಕಾಸಿನ ವ್ಯವಸ್ಥೆ ಮಾಡಿ ಎರಡು ವರ್ಷದೊಳಗೆ ನಾವು ಈ ಕಾರ್ಖಾನೆಯನ್ನು ಪೂರ್ಣಗೊಳಿಸಿ ಪೂರ್ಣಗೊಳಿಸಿ ಎರಡು ಸಾವಿರದ ಎರಡರೊಳಗೆ ಸಿದ್ದೇಶ್ವರ ಸ್ವಾಮೀಜಿಗಳನ್ನ ಕರ್ ಕರೆಸಿ ಅವ್ರ ಕಡೆದಿಂದ ಪೂಜೆ ಮಾಡಿಸಿ ಕಬ್ಬಿದ್ದದ್ದು ಇದರೊಳಗೆ ಒಗೆದು ನಾವು ಕ್ರಷಿಂಗ್ ಚಾಲೂ ಮಾಡಿದ್ದು ನಿಮಗೆಲ್ಲ ಗೊತ್ತೇ. ಈಗ ನಾ ಇಷ್ಟ ಕೇಳಲಿಕ್ಕೆ ಬಯಸ್ತೀನಿ. ನಾನು ಈ ಮಾತು ಯಾಕೆ ಹೇಳಿದ್ನಿ, ಗಜಾನನ್ ಮಂಗಸೂಳಿ ಅವರು ಹೋಗುವಾಗ ಒಂದು ಮಾತು ಹೇಳಿದರು, ಗುರೂಜಿಯವರು ಮಾತಾಡುವಾಗೂ ಹೇಳಿದರು, ಈಗೇನು ಈ ಪೆನಲ್ ನಿಂತೈತಿ, ಇವ್ರಿಗೇನು ಕಾರ್ಖಾನೆ ನಡೆಸೋದು ಇವರಿಗೆ ಸಾಮರ್ಥ್ಯ ಇಲ್ಲ, ಯಾವುದು ಬಿದ್ದಿತ್ತು ಅದನ್ನು ಜೀವಂತ ಮಾಡಿ ಪೂರ್ಣಗೊಳಿಸಿ ಸಂಗಾಮ ಚಾಲು ಮಾಡಿದೀವಿ, ಅದು ನಮ್ಮ ಸಾಮರ್ಥ್ಯ ಅಲ್ಲನ್ನು. ಯಾವುದು ಹಿಪ್ಪರಗಿ ಬ್ಯಾರೇಜ್ ಮೂವತ್ತು ವರ್ಷದಿಂದ ಪೆಂಡಿಂಗ್ ಇತ್ತು, ಅದು ಪೂರ್ಣಗೊಳಿಸಿದ್ವಿ, ಅದು ಸಾಮರ್ಥ್ಯ ಅಲ್ಲೇನ್ರಿ. ಯಾವುದು ನೀರಾವರಿ ಸಲುವಾಗಿ ಬರಗಾಲದಾಗ ಕುಡಿಯೋಕೆ ನೀರು ಇರ್ತಿದ್ದಿಲ್ಲ, ಅಲ್ಲೆಲ್ಲ ನೀರು ಬರುವ ಹಂಗೆ ಮಾಡಿದ್ವಿ, ಅದು ನಮ್ಮದು ಸಾಮರ್ಥ್ಯ ಇಲ್ಲೇನ್ರಿ. ಅವ್ರು ಅಂದ್ರಲ್ಲ, ಮಾಡಿದವರು ಒಬ್ಬರು ಬಂದವರು ಮತ್ತೊಬ್ಬರು ಅಂತೇಳಂದ್ರೆ ಇದೆಲ್ಲ ಮಾಡಿದವರು. ಅದಕ್ಕಾಗಿ ನಾನು ಹೆಚ್ಚು ಮಾತಾಡಂಗಿಲ್ಲ, ಇದೆ ನಮ್ಮ ದೊಡ್ಡ ಸ್ಥಾನಕ್ಕೆ ಅಲ್ಲ. ನಾ ಯಾಕೆ ಇವತ್ತು ಒಬ್ಬ ಎಮ್ ಎಲ್ ಎ ಆಗಿ ನಾನು ಚುನಾವಣೆಗೆ ನಿಲ್ಲು ನಿಲ್ಲುವಂಥ ಪ್ರಸಂಗ ಯಾಕೆ ಬಂದ್ರೆ, ನಾವು ಒಂದು ಆಶೆ ಇಟ್ಟು ಹದಿನೆಂಟು ಸಾವಿರ ಜನ ರೈತರು ಇವತ್ತು ಶೇರ್ ಕಟ್ಟಿರುವಂಥ ಕಾರ್ಖಾನೆ, ಇದ್ರದ್ದು ಉಪಯೋಗ ರೈತರಿಗೆ ಆಗಲೇ ಅಂತೇಳಿ ನಾವು ಹಗಲ ರಾತ್ರಿ ದುಡಿದು ಕೈಕಾಲು ಬಿದ್ದ ಸರ್ಕಾರದೊಳಗೆ ಮುಖ್ಯಮಂತ್ರಿಗಳ ಕೈಕಾಲು ಬಿದ್ದ ದುಡ್ಡಿನ ವ್ಯವಸ್ಥೆ ಮಾಡ್ಕೊಂಡು ಬಂದು ಮಾಡಿದ್ದು ಇವತ್ತು ಎಲ್ಲಿಗೆ ಬಂದೈತಪ್ಪ ಅಂತಂದ್ರೆ, ನಾವು ಕಟ್ಟಿದ್ದ ಮನಿ ಇವತ್ತು ಅದು ಹಾಳು ಬಿದ್ದು ಅದೇನಾಗೈತಪ್ಪ ಅಂತಂದ್ರೆ ಜೆ ಸಿ ಬಿ ಹಾಕಿ ಕಡಲು ಹಾಕ್ತಾರೇನೋ ಅನ್ನುವಂಥದ್ದು ಪರಿಸ್ಥಿತಿ ನಿರ್ಮಾಣ ಆಗೈತಿ ಬಂಧುಗಳೇ. ಅದಕ್ಕಾಗಿ ನಾವು ಇಲ್ಲಿ ಅನಿವಾರ್ಯವಾಗಿ ಎಲ್ಲರೂ ಕೂಡಿದ್ವು, ಎಲ್ಲರೂ ಕೂಡಿದ್ವು. ಮೊದಲು ಮೀಟಿಂಗ್ ಕರೆದ್ರು ಗಜಾನನ್ ಅವರು ತಮ್ಮ ತಮ್ಮ ಒಂದು ಪಕ್ಷದವ್ರನ್ನ ಕರೆದ್ರು, ನಂತರ ಮಹೇಶಣ್ಣವ್ರು ಕರೆದ್ರು, ನಾವೆಲ್ಲ ಹೋದ್ವಿ ಅಲ್ಲಿ. ಇವ್ರು ಕರೆದಾಗ ಎಲ್ಲಿ ದಾನಮ್ಮ ದೇವಿ ಗುಡಿಯಲ್ಲಿ ರೈತರು ಹೇಳಿದರು, ಇಷ್ಟೆಲ್ಲ ನುಸ್ಕಾನ್ ಆಗಿದ್ದು ನೀವು ಹೇಳ್ತೀರಿ, ಮತ್ತು ನೀವು ಯಾಕೆ ಗಟ್ಟಿ ಆಗಬಾರ್ರಿ, ನಾವು ಗಟ್ಟಿ ಇದೀವಿ, ನೀವು ಗಟ್ಟಿ ಆಗ್ರಿ, ನೀವು ನಿಲ್ಲಕ್ಕೆ ತಯಾರಾಗ್ರಿ, ನಾವು ನಿಲ್ಲಾರ ನಿಲ್ತೀವಿ ಅಂತಂದ್ರು. ನಾವು ಅವಾಗ ಮಾತು ಕೊಟ್ಟಿವಿ ಅವ್ರಿಗೆ, ನಾವು ನಿಶ್ಚಿತವಾಗಿ ನಿಲ್ತೀವಿ, ನೀವು ಗಟ್ಟಿ ಆಗ್ರಿ, ಒಟ್ಟು ಪೆನಲ್ ಮಾಡಿ ಎಲೆಕ್ಷನ್ ಮಾಡೋಣ ಅಂತೇಳಿ ಎಲ್ಲ ಪಕ್ಷದವ್ರು ಕೂಡಿಸಿ ಒಂದು ಪೆನಲ್ ಮಾಡಿದ್ದೀವಿ. ಇವತ್ತು ಗುರೂಜಿಯವರದಾರ, ಶಶಿಕಾಂತ್ ಗುರೂಜಿಯವರದ್ದು ಹೋರಾಟ ಇಡೀ ರಾಜ್ಯದೊಳಗೆ ಮಾಡ್ತಾರೆ ಅವರು. ಈ ಫ್ಯಾಕ್ಟ್ರಿ ಸಲುವಾಗಿ ಎಷ್ಟು ಸಲ ಅವರು ಹೋರಾಟ ಮಾಡುವಂಥ ಪ್ರಸಂಗ ಬಂತು. ಅವ್ರಿಗೇನಾಯ್ತು ವೈಯಕ್ತಿಕವಾಗಿ ಅವ್ರು ಕೂಡ ದ್ವೇಷ ಐತಿ. ರೈತರ ಸಲುವಾಗಿ ಹೋರಾಟ ಅವ್ರು ಮಾಡಿದ್ರು. ಯಾಕಂತಂದ್ರೆ ರೈತರಿಗೆ ಸರಿಯಾಗಿ ಬಿಲ್ ಕೊಡುವಾರು.
ಮಾಡಿದ್ರು. ಮೊನ್ನೆ ಡಿ ಸಿ ಆಫೀಸ್ನಾಗ ಅಧಿಕಾರಿಗಳನ್ನು ಬೆವರಿಳಿಸಿದ್ರು ಅವ್ರು. ಮತ್ತು ಅವ್ರು ನಮ್ಮ ಪರವಾಗಿ ಯಾಕೆ ಹೇಳ್ತಾರ? ನಮಗೆ ಅವ್ರಿಗೆ ಏನೈತಿ? ಅವ್ರಿಗೆ ಅವ್ರಿಗೆ ಖಾತ್ರಿ ಆಗೈತಿ. ಶಶಿಕಾಂತ್ ಗುರೂಜಿ ಅವ್ರಿಗೆ ಏನು ಖಾತ್ರಿ ಆಗೈತಿ ಅಂತಂದ್ರೆ, ಈಗ ಇದ್ದವ್ರು ಅಲ್ಲೇ ಉಳಿದ್ರಂದ್ರೆ ಇದನ್ನು ಪೂರ್ಣ ಮಣ್ಣು ಕಾಣಿಸ್ತಾರು, ಇದು ಹದಿನೆಂಟು ಸಾವಿರ ರೈತರಿಗೆ ಲುಸ್ಕಾನ್ ಆಕೈತಿ. ಅದರ ಸಲುವಾಗಿ ಹೆಂಗಾರೆ ಮಾಡಿ ಇದನ್ನು ಉಳಿಸ್ಬೇಕು, ಈ ಪೆನಲ್ಗೆ ಆರಿಸಿ ತರಿಸಿ ಇದನ್ನು ಉಳಿಸ್ಬೇಕಂತೇಳಿ ಅವ್ರು ನಮ್ಮ ಬೆಂಬಲಕ್ಕೆ ನಿಂತಾರೆ. ಆದ್ರೆ ಅವ್ರು ನಮ್ಮ ಬೆಂಬಲಕ್ಕೆ ನಿಂತಾರಂತಂದ್ರೆ ನಾಳೆ ನಾವು ಅಲ್ಲಿ ಹೋದ ನಂತರ ಅವ್ರು ನಮ್ಗೆ ಸಣ್ಣ ಬಿಡೋದಿಲ್ಲ. ಎಲ್ಲೇ ಜರ ತಪ್ಪರೆ ನಮ್ಮ ಕಿವಿ ಹಿಂಡ್ತಾರ ಅವ್ರು, ನಮ್ಮ ಕಿವಿ ಹಿಂಡ್ತಾರೆ. ಮತ್ತು ಕಿವಿ ಹಿಂಡವ್ರು ಬೇಕು, ಕಿವಿ ಹಿಂಡವ್ರು ಬೇಕು ಅಂದ್ರೆ ನಮ್ಮ ಹಣ ಸರಳ ಮಾಡ್ತಾನೆ. ಈಗ ಅಥಣಿ ತಾಲೂಕಿನ ಗಜಾನನ ಹೇಳಿದಾಗ ಯಾರು ಕಿವಿ ಹಿಂಡುವಾರು, ಸರಿ ಮಾಡಿದ್ರು ಇಲ್ಲ, ತಪ್ಪು ಮಾಡಿದ್ರು ಇಲ್ಲ, ಏನು ಮಾಡಿದ್ರು ಏಪ ಎಲ್ಲ ಬರೋಬ್ರಿ ಅನ್ನುವಂಥದ್ದು ಒಂದು ಸಿಚುವೇಶನ್ ಕ್ರಿಯೇಟ್ ಆಗಿದೆ. ಅದಕ್ಕೆ ನಾವು ಪೆನಲ್ ಯಾವ ಉದ್ದೇಶಕ್ಕಾಗಿ ಮಾಡಿದ್ವಿ ಅನ್ನುವಂಥದ್ದು ಎಲ್ಲರೂ ಹೇಳಿದಾರೆ ಬಂಧುಗಳೇ, ನನ್ನ ಮೇಲೆ ವಿಶ್ವಾಸ ಇದೆ. ಯಾಕಂದ್ರೆ ಯಾವ್ಯಾವ ಬಿದ್ದಿದ್ದು ಅವನ್ನೆಲ್ಲ ಜೀವಂತ ಮಾಡಿದ್ದೀವಿ. ಇದು ಬಿದ್ದೈತಿ, ಈಗ ಸ್ವಲ್ಪ ಉಳಿದೈತಿ, ಇದನ್ನು ನಾವು ಜೀವಂತ ಮಾಡ್ತೀವಿ. ಆ ಜೀವಂತ ಮಾಡುವಂಥ ಮಾರ್ಗಗಳನ್ನ, ಉಪಾಯ ಹುಡುಕುವಂಥ ಮಾರ್ಗಗಳನ್ನ ನಾವು ಸಾಕಷ್ಟು ಈ ಇದು ನೋಡಿ, ಈ ಭಾರತ ದೇಶ ಸಾಣದಿಲ್ಲ, ಈ ಭಾರತ ದೇಶ ಸಾಣದಿಲ್ಲ. ಭಾರತ ದೇಶದಲ್ಲಿರುವಂಥ ಬೇರೆ ಬೇರೆ ಇಲಾಖೆಗಳು ಇವತ್ತು ದಿಲ್ಲಿಗೆ ಹೋದ್ರೆ ಗೊತ್ತಾಕೈತೆ. ದಿಲ್ಲಿಗೆ ನಾವು ಹೋಗ್ತೀವಿ, ಪ್ರತಿ ಒಂದೊಂದು ಇಲಾಖೆಗಳಲ್ಲಿ ಒಂದೊಂದು ಲಕ್ಷ ಲಕ್ಷ ಕೋಟಿ ಕೋಟಿ ರೂಪಾಯಿ ಅನುದಾನ ಇರ್ತದೆ. ನಾವು ನೀವು ಹೆಂಗೆ ಸರಿ ಮಾಡೋರು ಅಂತೇಳಿ ನಮಗೆ ಪ್ರಶ್ನೆ ಕೇಳಿದ್ರೆ ನಾವು ಅದಕ್ಕೆ ಉತ್ತರ ಹೇಳಿದ್ರನ್ನ ನಿಮಗೆ ಭರವಸೆ ಕೊಟ್ಟದು. ನಾವು ಕೇಂದ್ರ ಸರ್ಕಾರದ N C D C, National Cooperative Development Corporation ಅಲ್ಲಿ ಲಕ್ಷಗಟ್ಟಲೆ ದುಡ್ಡು ಬಿದ್ದಾವ. ಎದಕ್ಕೆ? ಇದು ಸಹಕಾರಿ ಸಂಘಗಳನ್ನು ಉತ್ತೇಜನ ಮಾಡುವ ಸಲುವಾಗಿನ ಅಲ್ಲಿ ಇದ್ದದ್ದದ. ನಾವು ಬಡ್ಡಿ ಇಲ್ಲದ ಅಲ್ಲಿ ದುಡ್ಡು ತರ್ತೀವಿ. ಏನು ಇವತ್ತು ತೊಂದರೆ ಆಗೈತೆ ಅದನ್ನೆಲ್ಲ ಸರಿಪಡಿಸ್ತೀವಿ. ಸರಿಪಡಿಸಿ ನಾವು ಇದನ್ನ ಹೆಂಗೆ ಮತ್ತೆ ಅವ್ರು ಮೊದಲು ಒಂದು ಭಾರತ ದೇಶದೊಳಗೆ ಹೇಳಿದ್ರಲ್ಲ, ನಮ್ಮ ಮುದ್ಕಣ್ಣವರು ಗೋಲ್ಡ್ ಮೆಡಲ್ ತೊಗೊಂಡಿದ್ವಿ ಅಂತೇಳಿ. ನಾವು ಗೋಲ್ಡ್ ಮೆಡಲ್ ತಗೊಳ್ಳೋ ಸಲುವಾಗಿ ಮಾಡೋದಿಲ್ಲ, ನಾವು ರೈತರಿಗೆ ಅನುಕೂಲ ಆಗೋ ದೃಷ್ಟಿಯಿಂದ ಏನು ಮಾಡಬೇಕಾಗೈತಿ ಎಲ್ಲ ಮಾಡ್ತೀವಿ. ಮತ್ತು ಅಕ್ಕಪಕ್ಕದಲ್ಲಿರುವಂಥ ಎಲ್ಲ ಫ್ಯಾಕ್ಟ್ರಿಗಿಂತ ಹೆಚ್ಚಿಗೆ ನಾವು ಬಿಲ್ ಕೊಡ್ತೀವಿ ಅಂತ ಕಡಿಮೆ ಕೊಡು ಕೊಡೋದಿಲ್ಲ. ನಾವು ಸಾಲ ಮಾಡಿ ಕೊಡೋದಿಲ್ಲ, ಸಾಲ ಮಾಡಿ ಇದನ್ನ ಇದನ್ನ ನುಸ್ಕಾನ್ ಮಾಡಿ ಮಾಡಂಗಿಲ್ಲ, ನಾವು ಫಾಯ್ದೆ ಮಾಡಿಸಿಕೊಡ್ತೀವಿ. ಫಾಯ್ದೆ ನೀವು ಹೆಂಗೆ ಮಾಡಿಸ್ತೀರಿ? ಅದ್ರಾಗ ಫಾಯ್ದೆನೇ ಐತಿ, ನುಸ್ಕಾನ್ ಅನ್ನುವಂಥದ್ದು ವಿಷಯನೇ ಇಲ್ಲ. ಯಾಕಂದ್ರೆ ನಮ್ಗೆ ತಿಳಿತೈತಿ, ನಾವು ಕಾರ್ಖಾನೆ ಬೇರೆ ಬೇರೆ ಕಾರ್ಖಾನೆ ನಡೆಸಿದವ್ರು ಅದೀವಿ, ಕಾರ್ಖಾನೆ ಮಾಡಿದವ್ರು ಅದೀವಿ. ಇಪ್ಪತ್ತು ಕಿಲೋಮೀಟರ್ದೊಳಗೆ ಬೇಕಾದಷ್ಟು ಕಬ್ಬು ಸಿಗ್ತೈತಿ.
ಎಚ್ ಎನ್ ಟಿ ಖರ್ಚಿಲ್ಲ ಇವತ್ತ. ಆಮೇಲೆ ರಿಕವರಿ ಇದ್ದದ್ದು ಕಬ್ಬು ಕಬ್ಬು ಸಿಗ್ತೈತಿ, ಮತ್ತು ಕೋಜನ್ರೇಷನ್ ಐತಿ. ಇದ್ರ ಜೊತೆಗೆ ಇಥನಾಲ್ ಅಷ್ಟು ಮಾಡಿದ್ರೆ ಒಂದೇ ವರ್ಷದೊಳಗೆ ಒಂದೊಂದು ನೂರು ಕೋಟಿ ರೂಪಾಯಿ ನಾವು ಲಾಭ ಮಾಡ್ಕೊಳ್ಬೋದು. ಒಂದೊಂದು ವರ್ಷದಲ್ಲಿ ಒಂದೊಂದು ನೂರು ಕೋಟಿ ರೂಪಾಯಿ ಲಾಭ ಮಾಡ್ಕೋಬಹುದು ಇದೇ ಕಾರ್ಖಾನೆ ಒಳಗೆ. ಅದೆಲ್ಲ ಪ್ಲಾನ್ ನಮ್ಮಲ್ಲಿ ಇವತ್ತು ಐತಿ. ಎಲ್ಲ ಹೇಳಿದ್ರೆ ಭಾಳ ಆಗ್ತಿತ್ತು, ನಾನು ಹೆಚ್ಚಿನ ಸಮಯ ತಗೊಳ್ಬೋದಿಲ್ಲ. ಬಂಧುಗಳೇ, ನಾವು ಯಾವ ಎಲ್ಲ ನಮ್ಮ ಅಭ್ಯರ್ಥಿಗಳು ಯಾರ್ಯಾರು ಇರ್ತಾರೆ, ಸಿದ್ಧಾರ್ಥ ಸಿಂಗ್ಗೆ ಅವರು ಹೇಳಿದರು, ತಾವೆಲ್ಲರಿಗೂ ಆಶೀರ್ವಾದ ಮಾಡಿರಿ. ವಿಶೇಷವಾಗಿ ನಮ್ಮ ಹಂಚನಾಳು ಈ ಗ್ರಾಮದ ಚೇರ್ಮನ್ರಾಗಿ ಕೆಲಸ ಮಾಡ್ಯಾರ ಅವರು. ಅವ್ರ ಸ್ವಭಾವ ನಿಮಗೆಲ್ಲ ಗೊತ್ತೈತಿ. ಅವ್ರು ಹೆಂಗದಾರ, ಏನದಾರ, ಯಾರು ಕರೆದ್ರು ಹುಡುಗರ್ಗತ್ಲೆ ಓಡಿ ಬರ್ತಾರ, ಏನು ಹೇಳಿದ್ರು ಅವರು ಅದನ್ನು ಸ್ಪಂದಿಸ್ತಾರ. ಇದು ಅವ್ರ ಗುಣ ನಾನು ನೋಡಿದ್ದೀನಿ ಭಾಳ ವರ್ಷಗಳಿಂದ. ಮತ್ತು ಏನಾರ ವಿಷಯ ಬಂದ್ರೆ ನಕ್ಕೊತ್ ಮಾತಾಡ್ತಾರ, ನಕ್ಕೊತ್ ಮಾತಾಡ್ತಾರೆ. ಸಿಟ್ಟಿಗೆ ಬಂದು ಏನಾರ ಇಲ್ಲದ ಅವ್ರಿಗೆ ಟರಿಪಿರಿ ಮಾಡಿ ಅಂಥದ್ದು ಅವ್ರಿಗೆ ಇಲ್ಲ ಇಲ್ಲ ಪಾಪ. ಅಂಥ ಒಳ್ಳೆಯ ಒಬ್ಬ ಅಭ್ಯರ್ಥಿಯನ್ನು ನೀವು ಕೊಟ್ಟಿದ್ದೀರಿ, ಇದು ನಮಗೂ ಬಹಳ ಅಭಿಮಾನ ಅನ್ನಿಸ್ತೈತಿ. ಅದಕ್ಕಾಗಿ ಅವರು ನಮ್ಮ ಜೊತೆಗಳೇ ಇಟ್ಕೊಂಡು, ಇವರು ನಮ್ಮ ಶಾಸಕರು ಹೇಳ್ತಾರೆ ಸಲಹಾ ಸಮಿತಿ ಬಗ್ಗೆ, ಅವ್ರು ಹೇಳ್ತಾರೆ, ಅದನ್ನು ನಾ ಹೇಳೋದಿಲ್ಲ. ನಾನು ಅಲ್ಲಿ ಒಂದು ಕಮಿಟಿ ನಾವು ಮಾಡ್ಕೋತೀವಿ, ಅಲ್ಲಿ ಹೋದ ನಂತರ ಆರ್ಸಿ ಬಂದರು ಸಹಿತ ನಮ್ಮನ್ನು ಕಿವಿ ಹಿಂಡುವಂಥದ್ದು ಒಂದು ಕಮಿಟಿ ಅಲ್ಲಿ ಇರಬೇಕು. ಅದನ್ನು ಅವ್ರು ಹೇಳ್ತಾರೆ. ಅದರೊಳಗೆ ಗುರುಜಿನೂ ಇರಬೇಕು, ಮತ್ತು ಗುರುಜಿ ತಾವೂ ಸಹಿತ ಅಲ್ಲಿ ಇರಬೇಕು ಸಲಹಾ ಸಮಿತಿ ಒಳಗೆ. ದೊಡ್ಡ ದೊಡ್ಡ ಊರದ್ದು ಏನೋ ಒಂದು ಕಬ್ಬ ಹೆಚ್ಚ ಬೆಳೆಯುವಂಥ ಗ್ರಾಮಗಳದವ್ರು ಪ್ರತಿಯೊಂದು ಊರಿಂದ ಒಬ್ಬೊಬ್ಬರು ಸ ಅಲ್ಲಿ ಅಲ್ಲಿ ಇರಬೇಕು. ಅದು ಪ್ಲ್ಯಾನ್ ಯಾರು ಅಂದ್ರೆ ಇವ್ರದ್ದು ನಮ್ಮ ಮಾಜಿ ಶಾಸಕರದ್ದು ಪ್ಲ್ಯಾನ್ ಅದ, ಅವರು ಇರ್ಬೇಕು, ಅವರು ಇರ್ತಾರೆ ಅದ್ರಲ್ಲಿ. ಅದು ಇವೆಲ್ಲ ನಮ್ಮ ಪ್ಲ್ಯಾನ್ ಅದಾವ. ನಾನು ಹೇಳ್ಕೋತ ಕೂತ್ರೆ ಭಾಳ ಸಮಯ ಆಕೈತಿ, ತಾವು ಭಾಳ ತಾತು ಕೂತೀರಿ ಬಂಧುಗಳೇ. ನಾನು ನಿಮ್ಗೆ ಕಳಕಳಿಯಿಂದ ವಿನಂತಿ ಮಾಡ್ತೀನಿ, ನಾನು ನಿಂತಿನು ಅಂತೇಳಿ ನಾನು ತಮಗೆ ಕೈ ಮುಗಿತಾ ಇಲ್ಲ. ನಾನು ಹದಿನೆಂಟು ಸಾವಿರ ಜನ ಏನ ರೈತರದಾರು ಅವ್ರದ್ದು ಶೇರ ಮತ್ತು ಆ ಕಾರ್ಖಾನೆ ದಿಕ್ಕಾಪಾಲಾಗಿ ನಾವು ನಾಳೆ ಮತ್ತು ಬೇರೆ ಫ್ಯಾಕ್ಟ್ರಿಗಳಿಗೆ ಹೋಗಿ ನಮ್ಮ ರೈತರ ಕೈ ಮುಗಿಬಾರ್ದು. ಈಗ ಒಂದು ಮೂವತ್ತು ಇಪ್ಪತ್ತೈದು ಇಪ್ಪತ್ತು ವರ್ಷದ ಹಿಂದೆ ಏನು ನಾವು ಮಹಾರಾಷ್ಟ್ರಕ್ಕೆ ಹೋಗಿ ಕೈ ಮುಗಿತಿದ್ದೆವು, ಹಂಗೆ ಬೇರೆ ಪ್ರೈವೇಟ್ ಫ್ಯಾಕ್ಟ್ರಿಗೆ ಹೋಗಿ ನಮ್ಮ ರೈತರ ಕೈ ಮುಗಿಬಾರ್ದು. ನಮ್ಮದ ಕಾರ್ಖಾನೆ ಒಳಗೆ ನಮ್ಮ ರೈತರದ ಕಬ್ಬ ನಾವು ನೂರಿಸ್ಬೇಕು, ಈ ಕಾರ್ಖಾನೆ ಇನ್ನೂ ಬೆಳಿಬೇಕು. ಇದು ಐದು ಸಾವಿರ ಐತಿ, ಇನ್ನೊಂದು ಹತ್ತು ಸಾವಿರ ಕೆಪಾಸಿಟಿ ಎರಡು ವರ್ಷದಾಗ ನಾವು ಮಾಡಿ ತೋರಿಸಲಿಲ್ಲ ಅಂದ್ರೆ ನೀವು ನಮ್ಗೆ ಬೇಕಾದ ಪನಿಷ್ಮೆಂಟ್ ಕೊಡಿ. ನಾವು ಪ್ರಮಾಣ ಮಾಡಿ ಹೇಳ್ತೀವಿ, ಹತ್ತು ರೂಪಾಯಿ ಕಿಶಾಗ ಹಾಕಂಗಿಲ್ಲ ನಾವು. ಕಾರ್ಖಾನೆದ್ದು ಕಾರ್ಖಾನೆಗೆ ಸಂಬಂಧಪಟ್ಟದ್ದು ಏನು ಉತ್ಪಾದನೆ ಬರ್ತೈತಿ, ಹತ್ತು ರೂಪಾಯಿ ನಾವು ಕಿಶಾಗ ಹಾಕೊಂಡು ಹೋದ್ರೆ ನಾವು ನಮ್ಮ ಅಪ್ಪಗ.
ಇದಕ್ಕಿಂತ ಹೆಚ್ಚಿಗೆ ಏನು ಹೇಳೋಣ? ಅದಕ್ಕಾಗಿ ನಾವೇನು ಹೇಳ್ತೀವಿ ಹಂಗೆ ನಡ್ಕೊಂಡಿದ್ದೀವಿ. ಈಗೂ ನಾವು ಹೇಳ್ದಂಗೆ ನಡ್ಕೋತೀವಿ, ನಮ್ಮ ಮೇಲೆ ವಿಶ್ವಾಸ ಇಡ್ರಿ. ಆದ್ರೆ ನಾವು ನಾವು ಅಲ್ಲಿ ಒಳಗೆ ಹೋಗ್ಬೇಕಾದ್ರೆ ನೀವು ನಮ್ಗೆ ಆಶೀರ್ವಾದ ಮಾಡಬೇಕು. ನೀವೆಲ್ಲರೂ ಆಶೀರ್ವಾದ ಮಾಡಿದ್ರೆ ಎಲ್ಲ ಇದು ಸಾಧ್ಯ ಐತಿ. ನೀವು ಆಶೀರ್ವಾದ ಮಾಡ್ರಿ, ನಿಮ್ಮದೇ ಫ್ಯಾಕ್ಟ್ರಿ ನೀವು ಉಳಿಸ್ಕೋರಿ. ಹದಿನೆಂಟು ಸಾವಿರ ಜನ ರೈತರು ಅದ ಅದಕ್ಕೆ ನೀವು ಮಾಲಕರಾಗ್ರಿ, ನಾವು ನಿಮ್ಮ ಸೇವಕರಾಗಿ ಅಲ್ಲಿ ಕೆಲಸ ಮಾಡ್ತೀವಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್.